ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ತಮ್ಮನೇಲಿ ನೋಡಿರುವ ಹಾಗೆ ದ್ವಿತೀಯ P U C second P U ಸಿಯ ರಿಸಲ್ಟ್ ಯಾವಾಗ ಬರುತ್ತವೆ ಅಂತ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೀವು ಎಲ್ಲ ಕಡೆ ಯೂಟ್ಯೂಬ್ ವಿಡಿಯೋಸಲ್ಲಿ ನೋಡಿರ್ತೀರ, ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಯೂಟ್ಯೂಬಲ್ಲಿ ಹರಿದಾಡ್ತಿದೆ. ಏನಪ್ಪ ಅಂತಂದ್ರೆ ಇವತ್ತು ಡೇಟ್ ಇಪ್ಪತ್ತು ಇಪ್ಪ ಇಪ್ಪತ್ತೆಂಟು, ಇವತ್ತು ಎರಡೂವರೆಗೆ second P U C result ಬರ್ತಾವಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅದು ಸುಳ್ಳು, ಫೇಕ್ ನ್ಯೂಸ್ ಆಗಿರುತ್ತೆ ಸ್ನೇಹಿತರೆ, ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಇವತ್ತು ಬರೋಲ್ಲ. ಇವತ್ತು ಬರೋದಾದ್ರೆ ಈ ಒಂದು ವೆಬ್ಸೈಟಲ್ಲಿ ಇಲ್ಲಿ ಅಪ್ಡೇಟ್ ಮಾಡಿರ ಮಾಡಿರಬೇಕಾಗಿತ್ತು. ಇಲ್ಲಿ ಈ ಒಂದು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿಲ್ಲ, ಇವತ್ತು ಬರೋದಿಲ್ಲ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಇವತ್ತು ಬರುತ್ತೆ, ಇವತ್ತು second P U C result ಬರ್ತವೆ ಅಂತ ನಿಮಗೇನಾದರೂ ಅನಿಸಿದರೆ ಕರ್ನಾಟಕ ಡಾಟ್ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ಸ್ ಅಂತ ಸರ್ಚ್ ಮಾಡಿ kar result dot nic dot in ಈ ಒಂದು ವೆಬ್ಸೈಟಿಗೆ ಹೋಗ್ಬಿಟ್ಟು ಇಲ್ಲಿ ನೋಡಿ. ಇಲ್ಲಿ ಆಗಲೇ ಆಲ್ರೆಡಿ ಇಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಇಲ್ಲಿ ಅಪ್ಡೇಟ್ ಆಗಿದ್ರೆ ಇಲ್ಲಿ ಟೈಮಿಂಗು ಎಲ್ಲ ಕೂಡ ಅಪ್ಡೇಟ್ ಮಾಡಿರ್ತಾರೆ. ಅಪ್ಡೇಟ್ ಮಾಡಿದರೆ ನಿಮ್ಮ ಒಂದು ರಿಸಲ್ಟ್ ಬರ್ತಾವಂತ ಅರ್ಥ. ಯಾರು ಕೂಡ ಫೇಕ್ ನ್ಯೂಸ್, ಇದೆಲ್ಲ ಫೇಕ್ ನ್ಯೂಸ್. ಇವತ್ತು ರಿಸಲ್ಟ್ ಬರೋದಿಲ್ಲ. ರಿಸಲ್ಟ್ ಬರೋದಾದ್ರೆ ನಾನು ಅಡ್ವಾನ್ಸ್ ವೀಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಇನ್ನೂ ಕೂಡ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.